Agni, forever on fire.
ಕಳ್ಕೊಂಡಿದ್ದಿದ್ದ ಕದ್ದಿದ್ದ ಅಂತ ಬೇಕಲ್ಲ ಸರ್. ಇಲ್ಲಿ ಕೀ ಯಾರ ಕದ್ಕೊಂಡು ಹೋಗ್ಬಿಟ್ಟಿರ್ತಾನೆ, ಕದ್ಕೊಂಡು ಹೋಗಿ ಮತ್ತೆ ಅಲ್ಲೇ ಬಿಸಾಕ್ಬಿಡ್ತಾನೆ ತಂದು.
ಅದು ಅಲ್ಲ, ಬಹಳ
ಆಗ
ನೋಡಿ, ನೀವು ಹೇಳೋ ಪ್ರಶ್ನೆಗೆ ನಾನು ಉತ್ತರ ಹೇಳ್ತೇನೆ. ಕದಿಬೇಕಾದಾಗ ಕಾನೂನು ಅಡಿಯಲ್ಲಿ ಪ್ರಕ್ರಿಯೆಗಳನ್ನ ಪಾಲಿಸಲ್ಲ, ಯಾವಾಗಲೂ ಗಾಳಿಗೆ ತೂರಿ ಮಾಡ್ತಾರೆ, ಅದು ಕದಿಯೋದು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಾ ಕಾನೂನನ್ನ ಗಾಳಿಗೆ ತೂರಿ. ಈಗ ನೋಡಿ, ಕೆಲವೊಬ್ರು ಜನಕ್ಕೆ ಈಗ ಇತ್ತೀಚೆಗೆ ನಾನು ಹೇಳ್ತಾ ಇದ್ದೇನೆ, ಕೆಲವೊಂದು ಉದಾಹರಣೆಗಳನ್ನ ನಾನು ಪ್ರಸ್ತಾಪ ಮಾಡಿದ್ದೇನೆ ಬೇರೆ ಕಡೆನೂ ಕೂಡ.
ಹ್ಞೂ ಹ್ಞೂ
ಈಗ ಬೇರೆ ಸೈಟ್, ವಸತಿ ಮನೆ ಮತ್ತು ನಿವೇಶನಗಳು ಇದ್ದವರು ಈಗಾಗ್ಲೇ ಯಾವುದೇ ಸೈಟಿನ ಅಲಾಟ್ಮೆಂಟ್ಗೆ ಹಂಚಿಕೆ ಬಗ್ಗೆ ಅರ್ಜಿ ಹಾಕೋ ಹಾಗೂ ಇಲ್ಲ.
ಹ್ಞೂ
ಮೂಡಾ ಮತ್ತು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಕೆಳಗಡೆಯಲ್ಲಿ ಕರ್ನಾಟಕದಲ್ಲಿ ಆ ರೀತಿ ಕಾನೂನಿದೆ.
ಯಾವುದೇ ಪಾರ್ಟಿಯವರಾಗಲಿ ಯಾವುದೇ ವ್ಯಕ್ತಿ ಆಗಿರಲಿ,
ಸಾಮಾನ್ಯ ವ್ಯಕ್ತಿ ಆಗಿರ್ಲಿ ಅಥವಾ ಅತಿ ದೊಡ್ಡ ವ್ಯಕ್ತಿ ಆಗಿರ್ಲಿ, ಇದ್ದವ್ರು ಅರ್ಜಿ ಹಾಕಬಾರದು, ಹಾಕೋದಕ್ಕೆ ಅವಕಾಶ ಇಲ್ಲ.
ಹ್ಞೂ ಹ್ಞೂ
ಆ ರೀತಿ ಏನಾದ್ರೂ ಅದು ಮನೆ ಅಥವಾ ನಿವೇಶನ ಇತ್ತು ಅಂತಂದ್ರೆ ಅವರ ಕುಟುಂಬದವರ ಹೆಸರಿಗೆ ಅಥವಾ ಅವರ ಹೆಸರಿಗೆ ಇತ್ತು ಅಂದ್ರೆ ಈಗಾಗ್ಲೇ ಅವರು ಅರ್ಜಿ ಹಾಕೋದಕ್ಕೆ ಅರ್ಹರಲ್ಲ. ಮತ್ತು ಈ ಅರ್ಜಿ ಜೊತೆಗೆ ಯಾರು ನಿವೇಶನ ಇಲ್ಲ ಅಂತ ಹೇಳ್ತಾರೆ ಅಥವಾ ನಮ್ಮ ಮನೆ ಇಲ್ಲ ಅಂತ ಹೇಳ್ತಾರೆ, ಅವ್ರು ಮಾತ್ರ ಅರ್ಹರು ಅಂತ ಏನ್ ಹೇಳ್ತೀವಿ ನಾವು, ಕಾನೂನು ಏನ್ ಹೇಳುತ್ತೆ, ಅವ್ರು ಒಂದು ಆ ರೀತಿ ಡಿಕ್ಲರೇಷನ್ ಕೊಡ್ಬೇಕಾಗತ್ತೆ.
ಹ್ಞೂ ಹ್ಞೂ
It is called as a declaration to say that there is no any site or residence in his name or in the name of his family members, and for which reason he is filing an application for allotment of a site.
ಹ್ಞೂ ಹ್ಞೂ
ಈಗ ನೀವು ಇದನ್ನ ಕೆದಕಿ ನೋಡಿದ್ರಿ ಅಂದ್ರೆ ಬಹುಶಃ ಇವೆಲ್ಲ ಬರಕ್ ಶುರು ಆಗ್ತವೆ ಇನ್ಮೇಲೆ ಅಂತ ಅನ್ಕೊಂತೀನಿ.
ಹ್ಞೂ ಹ್ಞೂ
ಈ ಸಾಕಷ್ಟು ಜನ, ಈಗ ಎಷ್ಟು ಜನ 224 MLAಗಳು ಇದ್ರೆ ಮೋರ್ ದನ್ 90% ಏನಿದ್ದಾರೆ ಇವರು ಅವರು ಅಂತ ನಾನು ಹೇಳೋದಿಲ್ಲ, ಅವ್ರಿಗಾಗ್ಲೇ ಒಂದಿಲ್ಲ ಒಂದು ರೀತಿಯನ್ನ ನಿವೇಶನವನ್ನು ಪಡೆದವ್ರೆ.
ಹ್ಞೂ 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 ಓಕೆ.
ಇದು ಒಂದಿರ್ಲಿ.
ಹ್ಞೂ
ಎಲ್ಲರಿಗೂ ಬದಲಿ ಮನೆಗಳು ಇದ್ದವ್ರೆ ಅಥವಾ ನಿವೇಶನಗಳು ಇದ್ದವ್ರೆ, ಹೆಚ್ಚಿನ ಜನ, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಹೆಚ್ಚಿನ ಜನ
ಹ್ಞೂ ಹ್ಞೂ
ಅವರ ಇದು ಅಪರಾಧ, ಆ ಮನೆಯಲ್ಲಿ ಅವ್ರು ವಾಸವೂ ಆಗಿರ್ತಾರೆ ಕೆಲವು ಜನ ಕಟ್ಸಿ, ಅಲ್ಲೆಲ್ಲ ನಿವೇಶನದಲ್ಲಿ ಮನೆ ಕಟ್ಸಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಅದು they are having the proceeds of the crime.
Okay.
ಹೋಗ್ತೀರಾ, ಅದನ್ನ ತಗೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ
They use their influence, even though they are not entitled for the allotment of the site, they got the site allotted to them.
ಹ್ಞೂ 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 Fine sir, fine. ನಾನು ನಿಮ್ಮನ್ನು ಮತ್ತೆ ಮಾತಾಡಿಸ್ತೀನಿ. ಅಂದರೆ ಇಲ್ಲಿ ಸಂಕೇತ್ ಸರ್ ಹೇಳಕ್ಕೆ ಹೊರಟಿರೋ ವಿಚಾರ ಇಷ್ಟೇ. ಇಲ್ಲಿ ಈಗ ರೆಸಲ್ಯೂಷನ್ನು ಪಾಸ್ ಮಾಡಿರೋದು ಮುಡ. ಅಲ್ಲಿ ಮುಖ್ಯಮಂತ್ರಿಗಳ ಪತ್ನಿ ರೆಸಲ್ಯೂಷನ್ ಪಾಸ್ ಮಾಡಿಸಿರಲ್ಲ, ಅಥವಾ CM ಅವರು ರೆಸಲ್ಯೂಷನ್ ಪಾಸ್ ಮಾಡ್ಸೋಕ್ಕಾಗಲ್ಲ. ಎಲ್ಲಿಯವರೆಗೆ ಮುಡಾದ ಸೈಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಥ ನಿರ್ಧಾರ ಸರಿ ಇದೆ ಸರಿ ಇದೆ ಅಂತ ಹೇಳಲಾಗುತ್ತೋ ಅಲ್ಲಿವರೆಗೂ ಎಲ್ಲವೂ ಸರಿ ಇದೆ.
ಒಂದು ವೇಳೆ ಇವರೀಗ ನಿವೇಶನವನ್ನು ವಾಪಸ್ ಕೊಟ್ಟ ಮೇಲೆ ಪ್ರಕರಣನೇ ಇಲ್ಲ ಅಲ್ಲಿ, ಏನು ಅಂತ ತನಿಖೆ ಮಾಡ್ತಾರಲ್ಲಿ? ಆರೋಪ ಅಷ್ಟೇ ತಾನೇ ಇದ್ದಿದ್ದು, ಸೈಟ್ ಮಾಡ್ಕೊಂಬಿಟ್ರು, ಸೈಟ್ ಮಾಡ್ಕೊಂಬಿಟ್ರು ಅಂತೇಳಿ ಸೈಟೇ ವಾಪಸ್ ಕೊಟ್ಟ ಮೇಲೆ ಕಥೆ ಏನು ಅಂಥೇಳಿ. ಇದನ್ನು ಯಾಕೆ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇದು ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟನ್ನು ಉಲ್ಲೇಖ ಮಾಡೋರು ಹೇಳ್ತಾ ಇರೋದು. ಇಲ್ಲಿ ಭ್ರಷ್ಟಾಚಾರ ಅಂತ ಬಂದರೆ ಲೋಕಾಯುಕ್ತ ತನಿಖೆ ಮಾಡಬೇಕು. ಭ್ರಷ್ಟಾಚಾರ ಎಲ್ಲಿದೆ ಇಲ್ಲಿ? ಯಾರ್ಯಾರು ಹಣ ಕೊಟ್ಟಿದ್ರು ಅದಿಲ್ಲ. ಇಡೀ ಕೇಸೇ ಇಲ್ಲ ಅಂತಲ್ಲ, ಇಡಿ ವ್ಯಾಪ್ತಿ ಮತ್ತು ಲೋಕಾಯುಕ್ತದ ಪರಿಮಿತಿಯನ್ನು ಅವ್ರು ಮಾತಾಡ್ತಾ ಇದ್ದಾರೆ. ಇಲ್ಲಿ ಇಡಿ ವ್ಯಾಪ್ತಿ ಲೋಕಾಯುಕ್ತದ ಪರಿಮಿತಿಯನ್ನು ಮಾತಾಡ್ತಾ ಇದ್ದಾರೆ. ಸೈಟ್ ಹಂಚಿಕೆ ಮಾಡಿರೋದು, ಆ ರೆಸೊಲ್ಯೂಷನ್ ತೊಗೊಂಡಿರೋದು ಮುಡಾ, ಅವ್ರು ಹಂಚಿಕೆ ಮಾಡಿದ್ದಾರೆ. ಎಸ್, ಲೋಕಾಯುಕ್ತ ಭ್ರಷ್ಟಾಚಾರ ನಡೆದಿದೆಯಾ? ಲೋಕಾಯುಕ್ತಕ್ಕೆ ಅದಕ್ಕೆ ಸಾಕ್ಷಿ ಇರಬೇಕು. ಲೋಕಾಯುಕ್ತಕ್ಕೆ ನಿವೇಶನ ವಾಪಸ್ ಕೊಟ್ಟಾಯ್ತು, ಇಲ್ಲಿ ಇನ್ನೇನು ಬರುತ್ತಲ್ಲಿ? ಹಾಗಾಗಿ ಇದೊಂದು ಬರೀ ಜಮೀನು ವ್ಯಾಜ್ಯ ಆಗಿಬಿಡುತ್ತಾ ಇದು. ಜಮೀನು ಒಂದು ಲ್ಯಾಂಡ್ ಇಶ್ಯೂ ಅಪ್ಪ. ಎಷ್ಟು ಕೇಸ್ಗಳು ಬಿದ್ದಿಲ್ಲ ಸಿವಿಲ್ಲು, ಕ್ರಿಮಿನಲ್ ಆಗಲ್ಲ ಇದು, ಸಿವಿಲ್ ಕೇಸಿಗೆ ಬಂದ್ಬಿಡುತ್ತೆ. ಈ ಜಮೀನು ಇವ್ರ ಹೆಸರಲ್ಲಿರಲಿಲ್ಲ, ಇನ್ನೊಬ್ಬರ ಹೆಸರಲ್ಲಿತ್ತು, ಅದು ನಕಲಿ ಪತ್ರವನ್ನು ಯಾರೋ ಮಾಡಿಸಿದ್ದಾರೆ, ಯಾರೋ ಮಾಡಿಸ್ಬಿಡ್ತಂದು ಇವ್ರ ತಲೆ ಕಟ್ಟಿಬಿಟ್ಟಿದ್ದಾರೆ, ಅದನ್ನು ಇವರು ಅದನ್ನು ಮುಡಾ ವಶಪಡಿಸ್ಕೊಂಡಿದ್ದಾರೆ, ಅದಕ್ಕೆ ಇವರು ಸೈಟ್ ಪಡ್ಕೊಂಡಿದ್ದಾರೆ ಅಂತ ಬಂದಾಗ ಇದು ಭ್ರಷ್ಟಾಚಾರ ಇನ್ನೊಂದು ಮತ್ತೊಂದು ಏನೂ ಬರದೆ ಒಂದು ಜಮೀನಿನ ವಿಚಾರಕ್ಕೆ ನಕಲಿ ಪತ್ರಗಳು, ನಕಲಿ ತಯಾರಿ, ಇದನ್ನು ಯಾರು ಮಾಡಿದ್ರು? ಮುಡಾಗೆ ಯಾರಾದರೂ ಯಾಮಾರಿಸಿದ್ರಾ? ಯಾಮಾರಿಸಿದ್ರೆ ಎಷ್ಟು ಯಾಮಾರಿಸಿದ್ರು? ಅಕಸ್ಮಾತ್ ಯಾಮಾರಿಸಿದ್ರು ಅಂತಲೇ ಅಂದುಕೊಳ್ಳೋಣ, ವಾಪಸ್ ಕೊಟ್ಟಾಯ್ತಲ್ಲ, ಯಾರಿಗೆ ನಷ್ಟ ಆಯಿತು ಅಂತ ಸಂಕೇತ ಎಣಗಿ ಸರ್ ಅವರ ವಾದ. ಇದ್ರ ಬಗ್ಗೆ ಮತ್ತಷ್ಟು ಪ್ರಶ್ನೆ ಇದೆ. ಲೋಕಾಯುಕ್ತ ವ್ಯಾಪ್ತಿ ಮತ್ತು ಇಡಿಯ ವ್ಯಾಪ್ತಿ ಈ ಕೇಸಿಂದ ಆಚೆ ಯಾಕಿರುತ್ತೆ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಮಾತಾಡ್ತೀನಿ ಅವ್ರನ್ನ ಮತ್ತೆ ನಾನು.